ನಮ್ಮ Suri Sante ಚಾನೆಲ್ನ ನೋಡ್ತಾ ಇರೋ ಎಲ್ಲ ನಮ್ಮ ಆತ್ಮೀಯ ಬಂಧುಗಳಿಗೆ ನಮಸ್ಕಾರ. ಕಾನೂನಿನ ಬಗ್ಗೆ ಮಾಹಿತಿಯನ್ನು ನೀಡುವಂಥ ಕಾರ್ಯಕ್ರಮವನ್ನು ಮುಂದುವರಿಸ್ತಾ ಇವತ್ತು ಅರೆಸ್ಟ್ ಅಂದ್ರೇನು, ಈ ಅರೆಸ್ಟ್ ಅನ್ನೋ ಪದವನ್ನು ಯಾರು ಬಳಸ್ತಾರೆ, ಯಾಕೆ, ಎಲ್ಲಿ ಬಳಸ್ತಾರೆ ಅನ್ನೋದನ್ನ ತಿಳ್ಕೊಂಬರೋಣ. ಸೊ ಇದಕ್ಕೆ ಸಂಬಂಧಪಟ್ಟಾಗೆ ಮಾಹಿತಿ ನೀಡೋದಕ್ಕೆ ನಮ್ಮ ಜೊತೆ ಇದ್ದಾರೆ ಖ್ಯಾತ ವಕೀಲರಾದಂಥ ಎಸ್ ರಾಮರಾವ್ ಸರ್ ಅವರು. ಅವ್ರನ್ನ ಕಾರ್ಯಕ್ರಮಕ್ಕೆ ಬರ್ಮಾಡ್ಕೊಳ್ಳೋಣ. ನಮಸ್ಕಾರ ಸರ್, Suri Sante ಚಾನಲ್ಗೆ ತಮಗೆ ಆತ್ಮೀಯ ಸ್ವಾಗತ.
Suri Sante ಚಾನಲ್ನ ವೀಕ್ಷಕರಿಗೆಲ್ಲ ನಿಮ್ಮ ಮನೆಯ ವಕೀಲ ನಿಮ್ಮ ರಾಮರಾವ್ ಮಾಡುವ ನಮಸ್ಕಾರಗಳು.
Sir, you are under arrest ಅಥವಾ ಅರೆಸ್ಟ್ ಅನ್ನೋ ಪದವನ್ನು ಬಳಸ್ತಾರೆ. ಏನು ಸರ್ ಹಾಗಂದರೆ? ಆ್ಯಕ್ಚುಲಿ ಅರೆಸ್ಟ್ ಅಂದ ತಕ್ಷಣ ನಮಗೆಲ್ಲರಿಗೂ ಗಾಬರಿ ಆಗುತ್ತೆ, ಅಯ್ಯೋ ಎಲ್ಲಪ್ಪ ಜೈಲಿಗೆ ಹೋಗ್ಬಿಡ್ತೀವಿ ಅಂತ. ನಿಜವಾಗ್ಲೂ ಇದಕ್ಕೆ ನಾವು ಭಯ ಪಡಬೇಕು ಪಡಬಾರ್ದು, ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ತಿಳಿಸ್ಕೊಡ್ಬೇಕು ಅಂತ ಕೇಳ್ಕೊತೀನಿ ಸರ್.
ಈಗ ಅರೆಸ್ಟ್ ಅಂದ್ರೆ ಏನು ಅನ್ನೋದನ್ನ ಹೇಳ್ತೀನಿ. ಎಷ್ಟು ಸಲ ಕೇಳಿದ್ದೀರಾ ಪೊಲೀಸ್ನವರು you are under arrest ಅಂತಾರೆ. ಎಷ್ಟೋ ಸಲ ಕೇಳಿದ್ದೀರಾ ಆರೋಪಿಗಳನ್ನು ಅರೆಸ್ಟ್ ಮಾಡಿದ್ರು ಅಂತಾರೆ. ಸೊ ಈ ಅರೆಸ್ಟ್ ಅಂದ್ರೆ ಏನು ಅನ್ನೋದು ಬಹಳ ಮುಖ್ಯ. ಕನ್ನಡದಲ್ಲಿ ಅರೆಸ್ಟ್ ಅಂದ್ರೆ ದಸ್ತಗಿರಿ ಮಾಡುವುದು ಅನ್ನುವುದು ಒಂದು ಅರ್ಥ. ಈ ದಸ್ತಗಿರಿ ಯಾವಾಗ ಮಾಡ್ತಾರೆ ಅನ್ನುವುದು ಒಂದು ಪ್ರಶ್ನೆ ಉದ್ಭವ ಆಗುತ್ತೆ. ಯಾವುದೇ ಕಾಗ್ನಿಜಬಲ್ ಅಫೆನ್ಸಲ್ಲಿ, ಸನ್ನೇತರ ಅಪರಾಧಗಳಲ್ಲಿ ಪೊಲೀಸಿನವರಿಗೆ ಆರೋಪಿಗಳನ್ನು ಅಥವಾ ಆರೋಪ ಮಾಡದಂಥವರನ್ನು ಅಥವಾ ಒಬ್ಬ ಆರೋಪಿ ಒಂದು ಕೃತ್ಯವನ್ನು ಎಸಗಿದ್ದಾರೆ ಅಥವಾ ಒಂದು ತಪ್ಪನ್ನು ಮಾಡಿದ್ದಾರೆ, ಅಂತಹ ಸಂದರ್ಭದಲ್ಲಿ ಪೊಲೀಸ್ನವರು ಅವನನ್ನು ದಸ್ತಗಿರಿ ಮಾಡ್ತಾರೆ, ಅವನನ್ನು ಅರೆಸ್ಟ್ ಮಾಡ್ತಾರೆ, ಆತನನ್ನ ದಸ್ತಗಿರಿ ಮಾಡಿ ತಮ್ಮ ವಶಕ್ಕೆ ಪಡ್ಕೊಳ್ತಾರೆ, ಅಂದ್ರೆ ತಮ್ಮ ಕಸ್ಟಡಿಗೆ ತಗೊಳ್ತಾರಲ್ಲ, ಇದು ಅರೆಸ್ಟ್. ಯಾವಾಗ ಯಾವಾಗ ಅರೆಸ್ಟ್ ಮಾಡ್ತಾರೆ ಅನ್ನೋದು ಒಂದು ಪ್ರಶ್ನೆ. ಯಾವುದಾದ್ರೂ ಒಂದು ಕಾಗ್ನಿಜಬಲ್ ಅಫೆನ್ಸಸ್ ಅಲ್ಲಿ, ಸನ್ನೇತರ ಅಪರಾಧಗಳಲ್ಲಿ ಪೊಲೀಸ್ನವರ ಮುಂದೆಯೇ ಮಾಡಿದಾಗ ಅಥವಾ ಯಾರ ಮೇಲಾದರೂ ವಾರೆಂಟ್ ಇದ್ದಾಗ ಅಥವಾ ನಾನ್ ಬೇಲಬಲ್ ವಾರೆಂಟ್ ಇದ್ದಾಗ ಅಥವಾ ಯಾವುದಾದರೂ ಒಂದು ಆರೋಪಿಯ ಮೇಲೆ ಪ್ರೊಕ್ಲಮೇಷನ್ ಇದ್ದಾಗ ಅಥವಾ ಯಾವುದಾದ್ರೂ ಒಂದು ಆರೋಪಿ ಈಗಾಗಲೇ ಜೈಲಿನಿಂದ ತಪ್ಪಿಸ್ಕೊಂಡು ಬಂದಾಗ ಅಥವಾ ಈಗಾಗಲೇ ಬೇರೆ police ಠಾಣೆಯಿಂದ ಇನ್ನೊಂದು police ಠಾಣೆಗೆ ಇಂತಹ ವ್ಯಕ್ತಿ ನಮ್ಮ ಠಾಣಾ ಸರಹದ್ದಿನಲ್ಲಿ ಆರೋಪ ಮಾಡಿದ್ದಾನೆ, ದಯವಿಟ್ಟು ನೀವು ಅವನನ್ನು ಅರೆಸ್ಟ್ ಮಾಡಿ ಅಂತ ಹೇಳಿದಾಗ, ಇಂತಹ ಸಂದರ್ಭದಲ್ಲಿ ಅರೆಸ್ಟ್ ಅನ್ನುವ ಪದ, ಅಂದರೆ ದಸ್ತಗಿರಿ ಅನ್ನುವ ಪದ ಬಹಳ ಉಪಯೋಗ ಆಗುತ್ತೆ. ಅಂದರೆ ಅರೆಸ್ಟ್ ಅಂದ್ರೆ ಏನು? To be simple, if a police officer takes the custody of a person or takes the custody of an offender or an alleged accused into their custody in connection with a cognizable offence, ಇದು ಅರೆಸ್ಟ್. ಸೊ ಯಾವುದಾದ್ರೂ ಒಂದು ಕಾಗ್ನಿಜಬಲ್ ಅಫೆನ್ಸಲ್ಲಿ, ಸನ್ನೇತರ ಅಪರಾಧದಲ್ಲಿ ಆರೋಪಿಯನ್ನ ಪೊಲೀಸರವರು ದಸ್ತಗಿರಿ ಮಾಡಿ ಅಥವಾ ತಮ್ಮ ವಶಕ್ಕೆ ತೆಗೆದುಕೊಳ್ಳುವುದೇ ದಸ್ತಗಿರಿ. ಇದನ್ನೇ ನಾವು ಅರೆಸ್ಟ್ ಅಂತ ಕರಿತೀವಿ. ಈಗ ಈ ಅರೆಸ್ಟಲ್ಲಿ ಪೊಲೀಸರವರು ಅನುಸರಿಸಬೇಕಾದ ಕ್ರಮಗಳು ಏನು? ಕಾನೂನು ಏನು ಹೇಳುತ್ತೆ ಅಂದರೆ, ಪೊಲೀಸರವರು ಆರೋಪಿಗಳಿಗೆ ಹೋಗಿ ಸುಮ್ಮನೆ ತಮ್ಮ ವಶಕ್ಕೆ ಪಡೆಯುವಂತಿಲ್ಲ. ಆ ಆರೋಪಿಗೆ ಯಾತಕ್ಕೋಸ್ಕರ, ಯಾವ ಮೊಕದ್ದಮೆಗೋಸ್ಕರ ಅಥವಾ ಯಾವ ತಪ್ಪಿಗೋಸ್ಕರ ಆರೋಪಿಯನ್ನ ಅರೆಸ್ಟ್ ಮಾಡ್ತಾ ಇದ್ದಾರೆ ಅನ್ನುವ ವಿಷಯವನ್ನ ಆ ಆರೋಪಿಗೆ ತಿಳಿಸ್ಬೇಕು ಅಂತ ಹೇಳುತ್ತೆ. ಇಷ್ಟೇ ಅಲ್ಲ, ಆರೋಪಿಯನ್ನ ಅರೆಸ್ಟ್ ಮಾಡಿದ ಮೇಲೆ ಅವರ ಮನೆಯವರಿಗೆ ಅಥವಾ ಅವರ ತಂದೆ ತಾಯಿಗಳಿಗೆ ಅಥವಾ ಅವರ ಸ್ನೇಹಿತರಿಗೆ ಈ ವಿಷಯವನ್ನ ಬರವಣಿಗೆಯ ಮೂಲಕ, ಅಂದರೆ ತಾವು ಆರೋಪಿಯನ್ನ ತಮ್ಮ ವಶಕ್ಕೆ ಪಡೆದಿದ್ದೀವಿ ಅನ್ನೋ ವಿಷಯವನ್ನ ಬರವಣಿಗೆಯ ಮೂಲಕ ಆರೋಪಿಯ ತಂದೆ ತಾಯಿಗಳಿಗಾಗಲಿ, ವಾರಸುದಾರರಿಗಾಗಲಿ ಅಥವಾ ಅವರ ಸ್ನೇಹಿತರಿಗೆ ಇಂತಹ ವಿಷಯವನ್ನ ತಿಳಿಸಬೇಕು ಅಂತ ಕಾನೂನು ಹೇಳುತ್ತೆ. ಅಷ್ಟೇ ಅಲ್ಲ, ಹಲವಾರು ತೀರ್ಪುಗಳಲ್ಲಿ ಆರೋಪಿಯನ್ನ ದಸ್ತಗಿರಿ ಮಾಡಿದ ಮೇಲೆ ಆತನಿಗೆ ಸೂಕ್ತವಾದ ವೈದ್ಯಕೀಯ ಸಲಹೆ ಅಥವಾ ವೈದ್ಯಕೀಯ ಟ್ರೀಟ್ಮೆಂಟ್, ಅಂದರೆ ವೈದ್ಯಕೀಯ ಚಿಕಿತ್ಸೆಯನ್ನು ಅಂತಹ ಆರೋಪಿಗೆ ತಕ್ಷಣ ಕೊಡಿಸ್ಬೇಕು ಅಂತಲೂ ಕಾನೂನು ಹೇಳುತ್ತೆ. ಆದ್ದರಿಂದ ವೀಕ್ಷಕರೇ, ಅರೆಸ್ಟ್ ಆದ ತಕ್ಷಣ ಒಬ್ಬ ಆರೋಪಿ ಸೀದಾ ಜೈಲಿಗೆ ಹೋಗೋದಿಲ್ಲ. ಇದೊಂದೇ ಅಲ್ಲ, ಮತ್ತೆ ಕಾನೂನು ಏನು ಹೇಳುತ್ತೆ ಅಂದರೆ, ಒಬ್ಬ ಅರೆಸ್ಟ್ ಆದಂತಹ ವ್ಯಕ್ತಿಗೆ, ಅಂದರೆ ಪೊಲೀಸರು ಆರೋಪಿಯನ್ನು ತಮ್ಮ ವಶಕ್ಕೆ ಪಡೆದಂತಹ ಸಂದರ್ಭದಲ್ಲಿ ಅಂತಹ ಆರೋಪಿಗೆ ಕಾನೂನಿನ ವ್ಯವಸ್ಥೆಯನ್ನು, ಆತ ವಕೀಲರನ್ನು ಭೇಟಿ ಮಾಡುವ ವ್ಯವಸ್ಥೆಯನ್ನು ಪೊಲೀಸ್ನವರು ಸ್ಟೇಷನ್ನಲ್ಲೇ, ಅಂದರೆ police ಠಾಣೆಯಲ್ಲೇ ಕಲ್ಪಿಸತಕ್ಕದ್ದು, ಕಲ್ಪಿಸಬೇಕು ಅಂತ ಕಾನೂನಲ್ಲಿ ಹೇಳ್ತಾರೆ. ಆದ್ದರಿಂದ ವೀಕ್ಷಕರೇ, ಅರೆಸ್ಟ್ ಆದ ತಕ್ಷಣ ಯಾರೇ ಆಗಲಿ ಜೈಲಿಗೆ ಹೋಗೋದಿಲ್ಲ, ಇದು ಕಾನೂನು. ಮತ್ತೆ ಇನ್ನೊಂದು ಏನು ಹೇಳುತ್ತೆ, ಒಂದು ವೇಳೆ ಪೊಲೀಸ್ನವರು ಅಂತಹ ಆರೋಪಿಯನ್ನು ತಮ್ಮ ವಶಕ್ಕೆ ಪಡೆದ ನಂತರ 24 ಗಂಟೆಗಳ ಒಳಗಾಗಿ ಆತನನ್ನು ಅದು ಬೇಲಬಲ್ ಅಫೆನ್ಸ್ ಆಗಿದ್ರೆ, ಅಂದರೆ ಅಸನ್ನೇಯ ಅಪರಾಧ ಆಗಿದ್ರೆ ಅಲ್ಲೇ ಬೇಲ್ ಮೇಲೆ ಬಿಡ್ಬೋದು. ಒಂದು ವೇಳೆ ಸನ್ನೇಯ ಅಪರಾಧ ಆದರೆ 24 ಗಂಟೆಗಳ ನಂತರ ಆತನ ವಶ ಪೊಲೀಸ್ನವರಿಗೆ ಬೇಕಾದಾಗ ಆತನನ್ನು ನೇರವಾಗಿ ನ್ಯಾಯಾಧೀಶರ ಮುಂದೆ ಹಾಜರುಪಡಿಸಿ, ಅಂದರೆ ಆತ ಅರೆಸ್ಟ್ ಆದ ವಿತಿನ್ 24 ಅವರ್ಸಲ್ಲಿ ಆತನನ್ನು ನ್ಯಾಯಾಧೀಶರ ಮುಂದೆ ನೇರವಾಗಿ ಕರೆದುಕೊಂಡೋಗಿ ಹಾಜರುಪಡಿಸಿ ಮತ್ತೆ ತಮ್ಮ ತನಿಖೆಗೆ ಬೇಕಾದಲ್ಲಿ ಆತನನ್ನು ಮತ್ತಷ್ಟು ದಿನ ಪೊಲೀಸಿನ ವಶಕ್ಕೆ ಪಡೆಯಬಹುದು ಅಂತ ಕಾನೂನು ಹೇಳುತ್ತೆ. So to be simple, the police have got a power to arrest a person in connection with a cognizable offence, and they can keep him in their custody for nearly 24 hours. If it exceeds, or if they want the custody of that man for more than 24 hours, he has to be produced before the court, or he has to be produced before the magistrate at his residence or in the court, and to get the further custody by taking the permission from the court.
Sir, ಇವಾಗ ನಾವು ಸಾಮಾನ್ಯವಾಗಿ ಮಾತಾಡಬೇಕಾದ್ರೆ ಅಥವಾ ನಮ್ಮ ಎದುರುಗಡೆ ಇರೋ ವ್ಯಕ್ತಿಗೆ you are under arrest ಅಂತ ನಾವು ಹೇಳ್ಬೋದಾ sir?
You are under arrest ಅನ್ನುವ ಪದ ಒಬ್ಬ ಸಾಮಾನ್ಯ ಪ್ರಜೆ ಇನ್ನೊಬ್ಬ ಪ್ರಜೆಗೆ ಹೇಳುವಂತಿಲ್ಲ. ಈ ಪದ ಪೊಲೀಸ್ನವರು ಕಾಗ್ನಿಜಬಲ್ ಅಫೆನ್ಸ್ ಮಾಡಿದಂಥ ಆರೋಪಿಯನ್ನು ತಮ್ಮ ಕಸ್ಟಡಿಗೆ, ತಮ್ಮ ವಶಕ್ಕೆ ಪಡೆದುಕೊಳ್ಳುವಾಗ ಈ ಪದವನ್ನು ಉಪಯೋಗಿಸ್ತಾರೆ. ಇದು ಆಡು ಭಾಷೆಯಲ್ಲಿ ಉಪಯೋಗಿಸುವಂತಹ ಪದವಲ್ಲ. ಈ ಅರೆಸ್ಟ್ ಮಾಡುವಂತಹ ಅಧಿಕಾರ, ಹೆಚ್ಚಿನ ಅಧಿಕಾರ ಪೊಲೀಸಿನವರಿಗೆ ಇರುತ್ತೆ. ಒಂದು ವೇಳೆ ಬಹಳಷ್ಟು ವಿರಳವಾದ ಸಂದರ್ಭಗಳಲ್ಲಿ ಒಬ್ಬ ಆರೋಪಿಯನ್ನ ಇನ್ನೊಬ್ಬ ಸಾರ್ವಜನಿಕ ಪ್ರಜೆಗೇನಾದರೂ ಹಿಡಿದಂತಹ ಸಂದರ್ಭದಲ್ಲಿ ಅದು ಅರೆಸ್ಟ್ ಆದ್ರೂ ನೇರವಾಗಿ ಆತನನ್ನು police ವಶಕ್ಕೆ ಕೊಡಬೇಕು. ಇದು ಕಾನೂನು.
ಓಕೆ, ಈಗ ಅರೆಸ್ಟ್ ಆದಂಥ ವ್ಯಕ್ತಿ ಕಾಗ್ನಿಜಬಲ್ ಕೇಸ್ ಅಲ್ಲ ಅನ್ನೋದಾದರೆ ಪೊಲೀಸರೇ ಅವನನ್ನು ಬಿಟ್ಟು ಕಳಿಸ್ಬೋದು, ಇಲ್ಲ ಅಂದರೆ ಬೇಲ್ ತೊಗೊಂಡೇ ಹೊರಗೆ ಬರಬೇಕು.
ಹೌದು, ಹೌದು ಹೌದು.
ಇವೆರಡು ಮಾರ್ಗ ಬಿಟ್ಟರೆ ಬೇರೆ ಬೇರೆ ದಾರಿ ಇಲ್ಲಲ್ಲ ಸರ್?
ಇಲ್ಲ, ಬೇಲಬಲ್ ಅಫೆನ್ಸ್ ಅಂದ್ರೆ ಅಲ್ಲೇ ಬಿಡ್ತಾರೆ, ನಾನ್ ಬೇಲಬಲ್ ಅಂದ್ರೆ ಅರೆಸ್ಟ್ ಮಾಡಿ ಕೋರ್ಟ್ಗೆ ಕಳಿಸ್ಬಿಡ್ತಾರೆ.
ಹಾಂ, ಅರೆಸ್ಟ್ ಆದ ತಕ್ಷಣ ಬೇಲ್ ಸಿಗುತ್ತೋ ಸಿಗಲ್ವೋ, ಅಥವಾ ಅರೆಸ್ಟ್ ಆದಂಥ ವ್ಯಕ್ತಿ ಯಾವ್ಯಾವ ಮಾರ್ಗದಿಂದ ಹೊರಗೆ ಬರ್ಬೋದು ಸರ್?
ಈಗಾಗಲೇ ನಾನು ತಮ್ಗೆ ಹೇಳಿದ್ದೀನಿ, ಸನ್ನೇಯ ಅಪರಾಧ ಅಂದ್ರೆ ಏನು, ಅಸನ್ನೇಯ ಅಪರಾಧ ಅಂದ್ರೆ ಏನು? ಸನ್ನೇಯ ಅಪರಾಧ ಅಂದರೆ ಕಾಗ್ನಿಜಬಲ್ ಅಫೆನ್ಸ್, ಅಸನ್ನೇಯ ಅಪರಾಧ ಅಂದರೆ non cognizable offence. So non cognizable offence ಅಂದ್ರೇನು? ಎಲ್ಲ offences of non cognizable offences ಎಲ್ಲ ಬೇಲಬಲ್ ಇನ್ ನೇಚರ್. ಅಂತಹ ಸಂದರ್ಭದಲ್ಲಿ, ಅಂತಹ ಮೊಕದ್ದಮೆಗಳಲ್ಲಿ ಆರೋಪಿಯನ್ನು ಪೊಲೀಸ್ನವರು ಅರೆಸ್ಟ್ ಮಾಡಿದಾಗ, ಬೇಲಬಲ್ ಅಫೆನ್ಸಸಲ್ಲಿ ಅರೆಸ್ಟ್ ಮಾಡಿದ್ರೆ ಅಲ್ಲೇ ಬೇಲ್ ಮೇಲೆ ಬಿಟ್ಬಿಡ್ತಾರೆ. ಬೇಲ್ ಮೇಲೆ ಬಿಡಲೇಬೇಕು, ಇದು ಕಾನೂನು. ಆದರೆ ನಾನ್ ಕಾಗ್ನಿಜಬಲ್ ಅಫೆನ್ಸಸಲ್ಲಿ ಪೊಲೀಸ್ನವರಿಗೆ ಬೇಲ್ ಮೇಲೆ ಬಿಡುವಂತಹ ಒಂದು ಅಧಿಕಾರ ಇರುವುದಿಲ್ಲ. ಅಂತಹ ಸಂದರ್ಭದಲ್ಲಿ ಪೊಲೀಸಿನವರು ನೇರವಾಗಿ ಆರೋಪಿಯನ್ನು ನ್ಯಾಯಾಧೀಶರ ಮುಂದೆ ಹಾಜರುಪಡಿಸ್ತಾರೆ. ಅಲ್ಲಿ ಆರೋಪಿಗಳು ತಮ್ಮ ವಕೀಲರ ಮುಖಾಂತರ ನ್ಯಾಯಾಲಯದಲ್ಲಿ ಆತನನ್ನು ಬೇಲ್ ಮೇಲೆ ಬಿಡಿ ಅಂತ ಅರ್ಜಿಯನ್ನು ಸಲ್ಲಿಸುವುದರ ಮುಖಾಂತರ ಬೇಲನ್ನು ಪಡೆಯಬಹುದು. ಇದು ಕಾನೂನು.
ನಿಮ್ಮ ಎಲ್ಲ ಅಮೂಲ್ಯವಾದ ಮಾಹಿತಿಗಾಗಿ ನಮ್ಮ Suri Sante ಚಾನಲ್ನ ಪರವಾಗಿ ಮತ್ತು ನಮ್ಮ ಎಲ್ಲ ವೀಕ್ಷಕರ ಪರವಾಗಿ ನಿಮಗೆ ತುಂಬು ಹೃದಯದ ಧನ್ಯವಾದಗಳು ಸರ್.
ಇದೇ ಥರ ಕಾನೂನಿನ ಹೆಚ್ಚು ಹೆಚ್ಚಿನ ಮಾಹಿತಿಯನ್ನು ತಿಳಿದುಕೊಳ್ಳೋದಕ್ಕೋಸ್ಕರ ನೋಡ್ತಾ ಇರಿ Suri Sante ಚಾನಲ್ನ. ವೀಕ್ಷಕರೇ, ಇದೊಂದು ನಿಮಗೆ ಸುವರ್ಣ ಅವಕಾಶ ಅಂತ ಹೇಳ್ಬೋದು. ಯಾರೇ ಆಗಲಿ ಇದುವರೆಗೆ ಇಂತಹ ಕಾರ್ಯಕ್ರಮವನ್ನು ಕೊಟ್ಟಿಲ್ಲ, ಕೊಡೋದು ಇಲ್ಲ. ನಾನು ಕ್ರಿಮಿನಲ್ ಮೊಕದ್ದಮೆಗಳಲ್ಲಿ, ಕ್ರಿಮಿನಲ್ ಕೇಸಸಲ್ಲಿ ಉಪಯೋಗಿಸುವಂತಹ ಪ್ರತಿಯೊಂದು ಪದವನ್ನು ಸ್ಟಾರ್ಟಿಂಗಿಂದ, ಅಂದರೆ ಪ್ರಥಮದಿಂದ ನಾನು ತಮಗೆ ಹೇಳ್ತಾನೆ ಇದ್ದೀನಿ. ಅಂತಹ ಪದಗಳಿಂದ ನಾನು ಸ್ಟೇಜ್ ಬೈ ಸ್ಟೇಜ್, ಹಂತ ಹಂತವಾಗಿ ಉಪಯೋಗಿಸುವಂತಹ ಪದಗಳನ್ನು ನಾನು ತಮ್ಗೆ ಹೇಳ್ತಾ ಇದ್ದೀನಿ. ದಯವಿಟ್ಟು ತಾವು ತಪ್ಪದೆ ವೀಕ್ಷಿಸಿ. ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ನೋಡ್ತಾ ಇರಿ Suri Sante ಚಾನಲ್ನ. ನಮಸ್ಕಾರ ವೀಕ್ಷಕರೇ, ನಿಮ್ಮ ಮನೆಯ ವಕೀಲ, ನಿಮ್ಮ ವಕೀಲ ಎಸ್ ರಾಮರಾವ್. ನಮಸ್ಕಾರ.
ನೋಡಿದ್ರಲ್ಲ ಆತ್ಮೀಯರೇ, ನಾವು ಅರೆಸ್ಟ್ ಅನ್ನೋ ಪದವನ್ನು ಕೇಳಿದ ತಕ್ಷಣ ಭಯ ಬೀಳ್ತೀವಿ, ಗಾಬರಿ ಆಗುತ್ತೆ. ಸೊ ಅದರ ಅವಶ್ಯಕತೆ ಇಲ್ಲ ಅನ್ನೋದನ್ನ ಹೇಗೆ ಸವಿಸ್ತಾರವಾಗಿ ತಿಳಿಸಿದ್ದಾರೆ ನಮ್ಮ ಖ್ಯಾತ ವಕೀಲರಾದಂಥ ಎಸ್ ರಾಮರಾವ್ ಸರ್ ಅವರು. ಅವರಿಗೆ ಮತ್ತೊಮ್ಮೆ ಧನ್ಯವಾದಗಳನ್ನು ತಿಳಿಸ್ತಾ, ಇದೇ ರೀತಿ ಕಾನೂನಿನ ಬಗ್ಗೆ ಹೆಚ್ಚಿನ ಮಾಹಿತಿಗಾಗಿ ನೋಡ್ತಾ ಇರಿ Suri Sante ಚಾನಲ್. ಸೊ ನೀವು ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸೊ ಮತ್ತೊಂದು ಕಾನೂನಿನ ಮಾಹಿತಿಯನ್ನು ತರೋ ತನಕ ನೋಡ್ತಾ ಇರಿ Suri Sante channel. Thank you so much.